ಲೀಲಾ, ಸಂಗಮನಾಥನ ಧ್ಯಾನದಲ್ಲಿ ಸಮರಸವಾಗಿ ಹೋಗಿರುವ ನೀನು ಸಂಗಮನಾಥನೇ ಮೂರ್ತಿ ಭವಿಷ್ಯದಂತೆ ನಿಂತಿರುವಿಯಲ್ಲ.
ಸ್ವಾಮಿ, ದಿನವೂ ತಾವು ರಚಿಸಿದ ಒಂದೊಂದು ವಚನ ಪಠಣ ಮಾಡಿದರೆ ಮಾತ್ರ ನನ್ನ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ತಾವು ಬಂದು ನಿಂತದ್ದು ನನಗೆ ಗೊತ್ತೇ ಆಗಲಿಲ್ಲ.
ಭಕ್ತಿ ಯೋಗವೇ ಅಂತಹದು ಲೀಲಾ. ಆತ್ಮ ಪರಮಾತ್ಮರ ಸಮಾಗಮದಲ್ಲಿ ಸಮಾವೇಶಗೊಳಿಸುವ ಸಂವಿಧಾನವೇ ಭಕ್ತಿ. ಲೀಲಾ, ಲಿಂಗಾರ್ಚನೆಯ ವೇಳೆಯಾಯಿತು. ಬೇಗ ಪೂಜೆಗೆ ಅಣಿಗೊಳಿಸು. ಹೊರಗೆ ಯಾರೋ ಶರಣರು ದಯಮಾಡಿಸುವಂತಿದೆ, ಹೋಗಿ ಕರೆತರುತ್ತೇನೆ.
ಮುಕ್ತಿ ಪಥವ ತೋರಿಸು ದೇವಾ, ಮುಕ್ತಿ ಪಥವ ತೋರಿಸು ದೇವಾ, ದೇವಾದಿ ದೇವಾ ಸಂಗಮ ದೇವಾ.
ಶರಣು ಶರಣಾರ್ಥಿ,
ಶರಣು ಶರಣಾರ್ಥಿ ಹರಭಕ್ತ ಹರಳಯ್ಯನವರೇ.
ಶರಣು ಶರಣಾರ್ಥಿ ಗುರುದೇವ, ಶರಣು ಶರಣ.
ಆ ಇದೇನು ಹರಳಯ್ಯನವರೇ, ಉದ್ವಿಗ್ನತೆಯಿಂದ ಕಂಠ ತುಂಬಿಗಳು ಮಾತು ಹೊರಬರುತ್ತಿವೆ. ತಮ್ಮ ವಿಚಾರವೇನಿರುವುದೋ ಅದನ್ನು ನಿರ್ಭೀತಿಯಿಂದ ತಿಳಿಸಿರಿ.
ಏನು ಹೇಳಲಿ ಗುರುದೇವ, ತಾವು ಹೊರಲಾರದ ಭಾರವನ್ನು ಹೊರಿಸಿದಿರಿ. ಈ ಭಾರವನ್ನು ಇಳಿದುಕೊಳ್ಳಲೆಂದು ಈ ಪವಿತ್ರವಾಗಿರ್ತಕ್ಕಂಥ ಜೋಡುಗಳನ್ನು ಅರ್ಪಿಸಲು ಬಂದಿದ್ದೇನೆ ಗುರುವೇ.
ಅಂದರೆ
ಗುರುದೇವ, ನಾನು ಅಂದು ರಾಜ ಬೀದಿಯಲ್ಲಿ ನಿಮ್ಮ ದರ್ಪ ದರ್ಶನ ಅಪೇಕ್ಷೆಯಾಗಿ ನಿಂತಹ ಪ್ರಸಂಗದಲ್ಲಿ ತಾವು ನನ್ನ ಒಂದು ಶರಣುವಿಗೆ ಶರಣು ಶರಣಾರ್ಥಿ ಅನ್ನುವಂಥ ಶರಣ ಶರಣಾರ್ಥಿಯ ಭಾರವನ್ನು ಹೊರಿಸಿದಿರಿ ಗುರುವೇ. ಆ ಭಾರವನ್ನ ಇಳಿದುಕೊಳ್ಳುವುದಕ್ಕಾಗಿ ನನ್ನ ಹೆಂಡತಿ ಕಲ್ಯಾಣಿ ಎಡದೊಡೆಯ ಚರ್ಮ, ನನ್ನ ಬಲದೊಡೆಯ ಚರ್ಮವನ್ನ ಸುಲಿದು ಬರಬರನೆ ಹದ ಮಾಡಿ ಈ ಪವಿತ್ರವಾಗಿರ್ತಕ್ಕಂಥ ಜೋಡುಗಳನ್ನು ತಮಗೋಸ್ಕರ ತಂದಿದ್ದೇನೆ ಗುರುವೇ.
ಆ
ಅವುಗಳನ್ನು ಮೆಟ್ಟಿ ನಿಂತು ಕೃತಾರ್ಥರು.
ಎಂತಹ ಭಾವನೆ ತಮ್ಮಲ್ಲಿ ಅಡಕವಾಗಿದೆ. ಸದಾಚಾರ ಸದ್ಭಕ್ತಿಯಿಂದ ಕೂಡಿದ ಅಚ್ಚ ಶರಣರಾದ ತಮ್ಮ ಮೈ ಚರ್ಮದಿಂದ ತಯಾರಿಸಲ್ಪಟ್ಟ ಈ ಪವಿತ್ರವಾದ ಪಾದರಕ್ಷೆಗಳು ನನ್ನಂಥ ಪಾಮರನಿಗಲ್ಲ, ಇವು ಸಂಗಮನಾಥನಿಗೆ ಸಲ್ಲತಕ್ಕವುಗಳು. ಸಂಗಮನಾಥನಿಗೆ ಸಲ್ಲತಕ್ಕ
ಅಯ್ಯೋ
ಸಂಗಮನಾಥನಿಗೆ.
ಗುರುದೇವ, ಏನು ಮಾಡಿದಿರಿ ತಂದೆ? ಪಾದದಲ್ಲಿ ಮೆಡಲು ಪಂತಂದ ಪಾದರಕ್ಷೆಗಳನ್ನ ತಲೆಯ ಮೇಲಿಟ್ಟುಕೊಳ್ಳುವುದೇ ಇಲ್ಲ. ಬಸವ ತಂದೆ, ಬಸವರಾಜ, ಇದೆಂತ ಪ್ರಮಾದವಾಯಿತು ಗುರುವೇ! ಅಯ್ಯೋ ಬಸವೇಶ, ಬಸವರಾಜ, ನೀನು ತಲೆಯ ಮೇಲೆ ಇಟ್ಟುಕೊಂಡಿರುವುದು ಜಡವಾದ ಪಾದರಕ್ಷೆಗಳಲ್ಲ ಗುರುವೇ. ಶತಶತಮಾನಗಳಿಂದ ನಮ್ಮಂತ ಕಾಯಕ ಮಾಡ್ತಕ್ಕಂತ ಅನೇಕ ಕಾಯಕ ವರ್ಗದವರನ್ನ ಪಶು ಪಕ್ಷಿಗಳಿಗಿಂತ ಕೀಳೆಂದು ಸಮಾಜದಿಂದ ದೂರ ದೂರ ತಳ್ಳಿದರು. ಅಂತ ಸಮಸ್ತ ಸಮುದಾಯವನ್ನ ತಲೆಯ ಮೇಲೆ ಇಟ್ಟುಕೊಂಡು ಜಗತ್ತಿಗೆ ತೋರಿಸಿದ ಜಗದಂಡ ನೀನು ಗುರುವೇ, ಜಗದಂಡ ನೀನು ಬಸವ.
ಹರಳಯ್ಯ ಶರಣರೇ, ಈ ನಿಮ್ಮ ಚಮ್ಮಾವುಗೆಗೆ ಸೃಷ್ಟಿ ಸಮಬಾರದಯ್ಯ, ಸೃಷ್ಟಿ ಸಮಬಾರದು. ಹೋಗಿ ಹರಳಯ್ಯ, ಇವುಗಳನ್ನು ಧರಿಸಲು ನಾನು ಯೋಗ್ಯನಲ್ಲ ಹರಳಯ್ಯನವರೇ. ಇವುಗಳನ್ನು ಸಂಗಮನಾಥನಿಗೆ ಸಲ್ಲಿಸಿ ಮನಃಶಾಂತಿಯನ್ನು ಪಡೆದು ಶಿವಕೃಪೆಗೆ ಪಾತ್ರರಾಗಿ, ಶಿವಕೃಪೆಗೆ ಪಾತ್ರರಾಗಿ.
ಆಗಲಿ ಗುರುದೇವ, ತಮ್ಮ ಇಚ್ಛೆಯಂತೆ ಆಗಲಿ. ನಾನು ಇವುಗಳನ್ನ ಸಂಗಮನಾಥನ ಸನ್ನಿಧಿಗೆ ಅರ್ಪಿಸುತ್ತೇನೆ. ಹೋಗಿ ಬರುತ್ತೇನೆ ಗುರುದೇವ. ಶರಣು ಶರಣ.
ಮುಕ್ತಿ ಪಥವ ತೋರಿಸು ದೇವಾ, ಮುಕ್ತಿ ಪಥವ ತೋರಿಸು ದೇವಾ, ದೇವಾದಿ ದೇವಾ ಸಂಗಮ ದೇವಾ ಕರುಣಾಳು.
ಕರುಣಾಳು ಸಂಗಮ ದೇವಾ, ದೇವಾದಿ ದೇವಾ, ಸಂಗಮ ದೇವಾ, ಮುಕ್ತಿ ಪಥವಾ ತೋರಿಸು ದೇವಾ, ಮುಕ್ತಿ ಪಥವಾ ತೋರಿಸು ದೇವ, ದೇವಾದಿ ದೇವ ಸಂಗಮ ದೇವ,
ಸ್ವಾಮಿ, ಲಿಂಗಾರ್ಚನೆ ವೇಳೆಯಾಯಿತು. ಎಂಥ ಭಾವನಾ ಪರವಶತೆಯನ್ನು, ಭಕ್ತಿಯ ಶಿವ ಸಾಕ್ಷಾತ್ಕಾರವೆಂಬುದು ಇಂದು ಪ್ರತ್ಯಕ್ಷ ಕಂಡಂತಾಯಿತು.
ನಾಡು ಸಂಗಮ
ಭಕ್ತ ಭಾಂಡಾರಿ ಎಂಬ ಹೆಸರು ಸಾರ್ಥಕವಾಯಿತು. ಇವರನ್ನು ಎಚ್ಚರಿಸುವ ಬಗೆ ಎಂದು ಎಚ್ಚರಿಸದಿದ್ರೆ ಇವರ ಲಿಂಗ ಪೂಜೆ ಏನೇ ಆಗ್ತದೆ.
ಸಂಗಮ ದೇವ, ಮುಕ್ತಿ ಪಥವಾ ತೋರಿ.
ಸ್ವಾಮಿ, ಲಿಂಗಾರ್ಚನೆ ವೇಳೆಯಾಯಿತು.
ಆ ಲೀಲಾ, ಲೀಲಾ, ನೀನು ನನ್ನನ್ನು ಎಚ್ಚರಿಸಿದ್ದೇ ಒಳಿತಾಯಿತು ಲೀಲಾ. ಇದೀಗ ಶರಣರಾದ ಹರಳಯ್ಯನವರು ಬಂದಿದ್ದರು. ಹೋಗುವಾಗ ಅವರು ಸಂಗಮನಾಥನ ಗುಣಗಾನ ಮಾಡುತ್ತಾ ಹೋದರು. ಅವರ ಆಂತರ್ಯದಿಂದ ಹೊರಹೊಮ್ಮಿದ ಭಕ್ತಿ ರಸಪ್ರಧಾನವಾದ ಭಾವಗಳು ನನ್ನ ಅಂಗಾಂಗವನ್ನೆಲ್ಲ ಆವರಿಸಿ ನನ್ನನ್ನು ಭಕ್ತಿ ಲೋಕದಲ್ಲಿ ವಿಹರಿಸುವಂತೆ ಮಾಡಿದರು. ಸಮಯವಾದದ್ದು ಗೊತ್ತೇ ಆಗಲಿಲ್ಲ, ನಡೆಯಲಿಲ್ಲ. ಲಿಂಗಾರ್ಚನೆ ವೇಳೆ ಮೀರಿ ಹೋಗುತ್ತದೆ. ಬಾನಿ.
ಓಣಿಯಲ್ಲಿ ಯಾರೂ ಇಲ್ಲ. ನಮ್ಮ ಮನ್ಸನ್ ಮಂತ್ರಿ ಹೇಳಿದ ಕೆಲಸ ಮಾಡ್ಲೇಬೇಕು ಇವತ್ತು. ಇವತ್ತ ಈ ಕೆಲಸ ಆಗತೈತೆ.
ಏನು ಏನಾಯಿತು ನೀಲ?
ಯಾವ ಕಳ್ಳರು ನನ್ನ ಆಭರಣವೆಲ್ಲ ಕದ್ದುಕೊಂಡಿದ್ದಾರೆ ಸ್ವಾಮಿ, ನನ್ನ ಮಾಂಗಲ್ಯ ಸಹಿತ ಕಿತ್ತುಕೊಂಡಿದ್ದಾರೆ ಸ್ವಾಮಿ.
ಆ ನೀಲ, ಸಜೀವವಾಗಿ ನಾನೇ ನಿನ್ನೆದುರು ನಿಂತಿರುವಾಗ ಆ ಚಿನ್ನದ ಮಾಂಗಲ್ಯಕ್ಕೇಕೆ ಮೋಹಗೊಳ್ಳುವೆ?
ಮಾಂಗಲ್ಯವೇ ಸತಿಗೆ ಭೂಷಣವಲ್ಲವೇ?
ಅಲ್ಲ, ಸತಿಗೆ ಪತಿಯೇ ಭೂಷಣ. ಇನ್ನೂ ಏನಾದರೂ ಒಡವೆಗಳಿದ್ದರೆ ಇವೆಯಲ್ಲ ಕವಿಯಲ್ಲಿ ಬಿಚ್ಚಿಕೊಡು. ಪಾಪ ಅವನ ಹೆಂಡರು ಮಕ್ಕಳಿಗೆ ಅನಾವ ತಾಪತ್ರಯವಿರುವುದೋ ಏನೋ, ಬಿಚ್ಚಿಕೊಡು.
ಸ್ವಾಮಿ, ಕಳುವು ಮಾಡಿದವರಿಗೆ ದಂಡಿಸುವುದನ್ನು ಬಿಟ್ಟು ಮತ್ತೆ ನೀವು ದಯ ತೋರುವುದೇ?
ನೀಲ, ನೀಲ, ಅಸ್ಥಿರವಾದ ಲೋಹದ ಮೋಹಕ್ಕೆ ಸಿಲುಕಿ ಪತಿ ವಿರೋಧಿಯಾಗಿ ನೀನು ವರ್ತಿಸುವೆ ಎಂದು ನಾನು ತಿಳಿದಿರಲಿಲ್ಲ.
ಇದು ಔದಾರ್ಯ ಅವಿವೇಕ ಮಾಡಿ
ಒಡಲಿದ್ದ ಸತಿಯೆಂದು ನಂಬಿದ್ದೆನಯ್ಯ, ಕೈ ಹಿಡಿದ ಎಂದು ನಂಬಿದ್ದೆನಯ್ಯ. ಅಯ್ಯೋ ಎನ್ನಯ್ಯನ ಕೈ ನೊಂದೀತು, ತೆಗೆದುಕೊಡೆಯಲ ಚಂಡಾಲಗಿತ್ತಿ. ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ, ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮನಲ್ಲವೇ ಮತ್ತಾರು ಅಲ್ಲ, ಮತ್ತಾರು ಅಲ್ಲ.
ತಿಳಿಯದೆ ತಪ್ಪು ಮಾಡಿ
ಈತನು ಸಹ ನಿನ್ನಂತೆಯೇ ಅಜ್ಞಾನವಶನಾಗಿ ಅಪರಾಧ ಮಾಡಿದ್ದಾನೆ. ಅಪ್ಪ ತೆಗೆ, ಇನ್ನು ಮುಂದೆ ಇಂಥ ತಪ್ಪು ಮಾಡದೆ ಯಾವುದಾದರೂ ಒಂದು ಕಾಯಕ ಮಾಡುತ್ತಾ ಉಪಜೀವಿಸು. ಹೋಗಪ್ಪ.
ಹೋಗು, ಹೋಗು.
ಇಲ್ಲ ಸ್ವಾಮಿ, ನಾನು ಎಲ್ಲಿಗೂ ಹೋಗುವುದಿಲ್ಲ. ನನಗೆ ಯಾರೂ ಇಲ್ಲ.
ಯಾರು ಇಲ್ಲಬೇಕೆ? ಜಗತ್ತನ್ನು ಉದ್ಧರಿಸುವ ಜಂಗಮನಾದ ನೀನು ಹೀಗೆ ಇಲ್ಲವೆಂದುಕೊಳ್ಳಬಾರದು.
ನಾನು ಜಂಗಮನಲ್ಲ ತಂದೆ, ನಾನು ಜಂಗಮನಲ್ಲ.
ನೀನು ಅಲ್ಲವೆಂದರೂ ನಿನ್ನ ಕೊರಳೊಳಗಿನ ಲಿಂಗವೇ ನೀನು ಜಂಗಮನೆಂಬುದಕ್ಕೆ ಸಾಕ್ಷಿ.
ಇದು ಲಿಂಗವಲ್ಲ ತಂದೆ, ಕಲ್ಲು.
ಶಿವ ಶಿವ. ಕಲ್ಲು.
ಹೌದು ತಂದೆ, ಮಂಚಣ್ಣನವರ ಮಾತು ಕೇಳಿ ಈ ರೀತಿ ಜಂಗಮ ವೇಷದಲ್ಲಿ ಬಂದರೆ ನಿಮ್ಮ ಮನೆಯಲ್ಲಿ ಸುಲಭವಾಗಿ ಪ್ರವೇಶ ಮಾಡಬಹುದೆಂದು ತಿಳಿದು ಈ ರೀತಿ ಕಲ್ಲನ್ನೇ ಲಿಂಗವೆಂದು ಕಟ್ಟಿಕೊಂಡು ಬಂದಿದ್ದೇನೆ. ಇದು ಲಿಂಗವಲ್ಲ ತಂದೆ, ಕಲ್ಲು.
ಅಂದರೆ ಅಂದರೆ ಈ ಮಹಾಮನೆಯಲ್ಲಿ ಸುಲಭವಾಗಿ ಪ್ರವೇಶ ದೊರೆಯಬಹುದೆಂದು ಕಲ್ಲನ್ನೇ ಲಿಂಗವೆಂದು ಭಾವಿಸಿ ಕಟ್ಟಿಕೊಂಡೀಯ.
ಹೌದು ತಂದೆ.
ಆಹಾ, ಎಂತಹ ಉದಾತ್ತವಾದ ಭಾವನೆ! ಎಷ್ಟೋ ಜನ ಲಿಂಗಧಾರಿಗಳು ಕಟ್ಟಿಕೊಂಡ ಲಿಂಗವನ್ನೇ ಕಲ್ಲೆಂದು ಭಾವಿಸಿ ಮದಾಂಧರಾಗಿ ಮೆರೆಯುತ್ತಿರುವಾಗ ನೀವು ನೀವು ಕಲ್ಲನ್ನೇ ಲಿಂಗವೆಂದು ಭಾವಿಸಿ ಕಟ್ಟಿಕೊಂಡಿರಾ? ಅಯ್ಯ, ನಿಮ್ಮ ಲಾಂಛನಕ್ಕೆ ಶರಣೆಂಬೆನಯ್ಯ. ಬಾ ಬಂದು ಈ ಕಲ್ಲೇ ಲಿಂಗವಾಗುವಂತೆ ಸಂಗಮನಾಥನು ಅನುಗ್ರಹಿಸುತ್ತಾನೆ, ಸಂಗಮನಾಥನು ಅನುಗ್ರಹಿಸುತ್ತಾನೆ.
ಸ್ವಾಮಿ, ತಮ್ಮ ನಿರ್ಮಲವಾದ ಮನಸ್ಸನ್ನು ತಿಳಿಯಲಾರದೆ ತಮ್ಮ ಮನ ನೋಯುವಂತೆ ಮಾತಾಡಿಬಿಟ್ಟೆ. ನನ್ನ ಅಪರಾಧ.
ನೀಲಮ್ಮ, ಇನ್ನು ಮೇಲಾದರೂ ನಿನ್ನ ಒಳಗಣ್ಣು ತೆರೆ. ಅರಿತೊಡೆ ಶರಣ, ಮರೆತೊಡೆ ಮಾನ. ನಿನ್ನ ಅತಿಯಾದ ಲೋಹದ ಮೋಹವೇ ಇಂದಿನ ಈ ಘಟನೆಗೆ ಕಾರಣವಾಯಿತು. ಇಂದಿನಿಂದ ನೀನೊಂದು ಪಂಥ ಮಾಡಬೇಕು ನೀಲ. ಅನ್ನದೊಳಗೊಂದ ಗುಣ, ವಸ್ತ್ರದೊಳಗೊಂದೆಳೆಯ, ಇಂದಿಂಗೆ ನಾಳಿಂಗೆ ಬೇಕೆಂದೆ ನಾದೊಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ. ಇಂದಿನಿಂದ ಈತ ಈ ಮಹಾಮನೆಯ ಸದಸ್ಯರಲ್ಲಪ್ಪ. ಅಪ್ಪ ಹೋ, ಯಾವುದಾದರೊಂದು ಗೌರವಾನ್ವಿತವಾದ ಕಾಯಕವನ್ನು ಕೈಕೊಂಡು ಬದುಕನ್ನು ನೀವು. ನಿತ್ಯ ಸಾಯಂಕಾಲ ಅನುಭವ ಮಂಟಪಕ್ಕೆ ಬರುವುದನ್ನು ಮಾತ್ರ ಮರೆಯಬೇಡ. ಹೋಗಪ್ಪ, ಹೋಗು. ನೀನು ರಾತ್ರಿ ವೇಳೆ ಹೆಚ್ಚು ನಿದ್ರೆಗೆಡಬಾರದು. ನಡೆ.